ನನ್ನ ಹೆಸರು ಒಂದು ಉಮೇಶ್ ಅಂತ, Thigala ಸಮಾಜದ Nelamangala ಯಜಮಾನರು. ಮುಂದಿನ ದಿನ ಫೆಬ್ರವರಿ 17ನೇ ತಾರೀಕು ರಾಜ್ಯ ಮಟ್ಟದ ವಾಲಿಬಾಲ್ ಪಂದ್ಯಾವಳಿಯನ್ನು ಅರ್ಪಿಸ್ಕೊಂಡು ಏರ್ಪಾಡು ಮಾಡಿಕೊಂಡಿದ್ದೇವೆ. ಹಾಗೂ ಈ 15-20 ವರ್ಷಗಳ ಹಿಂದೆ ರಾಜ್ಯ ವಾಲಿಬಾಲ್ ತಂಡವನ್ನು ಆಯೋಜಿಸಿರಲಿಲ್ಲ. ನಾವು ಈಗ ನಮ್ಮ ಎಲ್ಲ ಯೂತ್ಸ್ ಹುಡುಗರಿಂದ ನಾವು ರಾಜ್ಯ ಮಟ್ಟದ ವಾಲಿಬಾಲನ್ನು Nelamangala ಹೊಸನೂರು ಮಟ್ಟದಲ್ಲಿ ಆಯೋಜನೆ ಮಾಡಿದ್ದೇವೆ. ಸುಮಾರು 20 ರಿಂದ 30 ತಂಡಗಳು ಬಂದು ಭಾಗವಹಿಸುತ್ತವೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕಾರ ಕೊಡಬೇಕಾಗಿ ನಾನು ಕೇಳ್ಕೊತೀನಿ. ಅತಿಥಿಗಳಾಗಿ ನಮ್ಮ ಸಮಾಜದ Tumkuru ಇನ ಭಾಗದ ಮೇಯರ್ ಆಗ್ಬೋದು, ಆಮೇಲೆ ಮಹಾನಗರ ಪಾಲಿಕೆ ಸದಸ್ಯರು ಶ್ರೀನಿವಾಸು, ಮಾಜಿ ಮಹಾಪೌರರಾದ ರವಿ ಜಹಾಂಗೀರವರು, ನಮ್ಮ ಚೇರ್ಮನ್ ಕುಮ್ಮಣ್ಣನವರು, ಆಮೇಲೆ ಶಶಿಕಲಾ ಗಂಗಮ್ಮಯ್ಯನವರು ಹಾಗೂ ಮಾಜಿ ಸಚಿವರಾದ ರೇವಣ್ಣವ್ರು ಬರ್ತಾಯಿದ್ದಾರೆ. ಸಾಧ್ಯವಾದರೆ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತೀವಿ ಅಂತ ಒಂದು ಡೇಟ್ ತೊಗೊಂಡಿದ್ದಾರೆ, ಅವ್ರ ಹತ್ರ ಇನ್ನೂ ಮಾತಾಡಿಲ್ಲ. ಆಮೇಲೆ ರಕ್ಷಾ ರಾಮಯ್ಯ ಅಂತ ಅವ್ರು ಬರ್ತಾಯಿದ್ದಾರೆ. ಆಮೇಲೆ ನಮ್ಮ ಹಿರಿಯ ಇವರಾದ ಸುಬ್ಬಣ್ಣವರು, ನರೇಂದ್ರ ಬಾಬು ಅವ್ರು ಬರ್ತಾಯಿದ್ದಾರೆ. ಎಲ್ಲ ಸಹಸ್ರಾರು ನಮ್ಮ ಸಮಾಜದ ಮುಖಂಡರುಗಳು, ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮೊದಲನೇ ಬಹುಮಾನ 50,000 ಹಾಗೂ ಟ್ರೋಫಿ, ಎರಡನೇ ಬಹುಮಾನ 40,000 ಟ್ರೋಫಿ, ಮೂರನೇ ಬಹುಮಾನ 30,000 ಟ್ರೋಫಿ, ನಾಲ್ಕನೇ ಬಹುಮಾನ 20,000 ಟ್ರೋಫಿ ಅನ್ನು ಇಟ್ಕೊಂಡಿದ್ದೇವೆ. ಈಗ ಹಲವಾರು ಇನ್ನು ಫೆಬ್ರವರಿ 15ನೇ ತಾರೀಕುವರೆಗೂ ಟೈಮ್ ಇದೆ. ಈಗ ಒಂದು 8ರಿಂದ 10 ತಂಡಗಳು ಅಲ್ಲೇ ರಿಜಿಸ್ಟ್ರೇಷನ್ ಆಗಿದೆ. ಚೆನ್ನಾಗಿದೆ ಎಲ್ಲ ಕಡೆ. ಈಗ ನಾವು ಮಾಡ್ತಾ ಇರೋದ್ರಿಂದ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಇನ್ನು ಮುಂದಿನ ಹೆಚ್ಚಿನದಾಗಿ ಈ ಸ್ಪೋರ್ಟ್ಸ್ಗೆ ಒತ್ತುವರಿ ಕೊಡ್ಬೇಕಂತ ಹೇಳ್ಬಿಟ್ಟು ವಾಲಿಬಾಲು ಹಿಂದೆಲ್ಲ ಇತ್ತು, ಈಗಿನ ಇರಲಿಲ್ಲ. ಅದರಿಂದ ನಾವು ಇದನ್ನು ಉತ್ತೇಜನ ಕೊಡೋಕ್ಕಾಗಿ ನಾವು ಏರ್ಪಡಿಸಿದ್ದೇವೆ.